ಮಳೆಗಾಲದಲ್ಲಿ ಹಾವುಗಳು ಬೆಚ್ಚಗಿರುವ ಜಾಗವನ್ನ ಹುಡುಕಿಕೊಂಡು ಬರುವುದು ಸಹಜ. ಹೀಗೆ ಬೆಚ್ಚಗಿನ ಜಾಗದಲ್ಲಿ ಇರುವಂತಹ ಹಾವಿಗೆ ತಿಳಿಯದೆ ತುಳಿದಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ. ಅಂದಹಾಗೆ ಇದು ವಿಷಕಾರಿ ಹಾವುಗಳಿಗೆ ಮಾತ್ರ ಅನ್ವಯವಾಗುತ್ತೆ. ಭೂಮಿ ಮೇಲೆ ವಿಷಕಾರಿಯಲ್ಲದ ಹಲವು ಜಾತಿಯ ಹಾವುಗಳಿದ್ದು ಅವುಗಳಲ್ಲಿ ಕೇರೆ ಹಾವು ಕೂಡ ಒಂದು. ಮನುಷ್ಯನಿಗೆ ಯಾವುದೇ ರೀತಿಯ ತೊಂದರೆಯನ್ನ ನೀಡದೆ ಒಂದು ಪ್ರಕಾರದಲ್ಲಿ ಮನುಷ್ಯ ಸ್ನೇಹಿಯಾಗಿ ಈ ಕೇರೆ ಹಾವುಗಳಿವೆ. ಕೃಷಿ ಭೂಮಿ ಹಾಗೂ ಕೃಷಿ ಉತ್ಪನ್ನಗಳನ್ನ ಸಂಗ್ರಹಿಸಿಡುವ ಜಾಗಕ್ಕೆ ಹಿಲಿ ಹೆಗ್ಗಣಗಳ ತೊಂದರೆ ಹೇಳತೀರದು. ಅಂತಹ ಜಾಗದಲ್ಲೇ ಹೆಚ್ಚಾಗಿ ಠಿಕಾಣಿ ಹೂಡುವ ಈ ಕೇರೆ ಹಾವುಗಳು ಹಿಲಿ ಹೆಗ್ಗಣಗಳ ಸಂತತಿಯನ್ನೇ ಸದ್ದಿಲ್ಲದೆ ಇಲ್ಲದಾಗಿಸುತ್ತೆ ಈ ಕೇರೆ ಹಾವುಗಳು. ಕೇರಿ ಹಾವುಗಳ ಬಗ್ಗೆ ಹಲವು ರೀತಿಯ ತಪ್ಪು ಅಭಿಪ್ರಾಯಗಳು ಇದ್ದು ಇವುಗಳು ತಮ್ಮ ಬಾಲದಿಂದ ಹೊಡೆಯುತ್ತವೆ ಅನ್ನೋದು ಇವುಗಳಲ್ಲಿ ಒಂದು. ಹಾಗಾದ್ರೆ ಕೇರೆ ಹಾವುಗಳು ನಿಜವಾಗಿಯೂ ತಮ್ಮ ಬಾಲದ ಮೂಲಕ ಎದುರಾಳಿಗೆ ಹೊಡೆಯುತ್ತದೆಯೋ ಅನ್ನೋದಕ್ಕೆ ಉರಗ ತಜ್ಞರು ಹೇಳೋದೇ ಬೇರೆ. ಕೇರೆ ಹಾವುಗಳು ಯಾವತ್ತೂ ತಮ್ಮ ಬಾಲದ ಮೂಲಕ ಹೊಡೆಯೋದಿಲ್ಲ ಎಂತಾರೆ ನುರಿತ ಉರಗ ತಜ್ಞರು. ಕೇರೆ ಹಾವುಗಳು ಅಪಾಯದ ಸಂದರ್ಭದಲ್ಲಿ ಓಡಿ ಹೋಗುವ ಸಂದರ್ಭಗಳಲ್ಲಿ ಕೆಲವೊಮ್ಮೆ ತಮ್ಮ ಬಾಲವನ್ನ ಮೇಲ್ಮುಖವಾಗಿ ಮಾಡಿ ಓಡ್ತವೆ. ತಮ್ಮ ಹರಿಯುವ ವೇಗ ಹೆಚ್ಚಿಸಿಕೊಳ್ಳುವ ಉದ್ದೇಶದಿಂದ ಕೇರೆ ಹಾವುಗಳು ಈ ರೀತಿ ಮಾಡ್ತವೆ ವಿನಃ ಆಕ್ರಮಣ ಮಾಡುವ ದೃಷ್ಟಿಯಿಂದ ಈ ರೀತಿ ಮಾಡೋದಿಲ್ಲ ಎನ್ನುವುದು ಉರಗ ತಜ್ಞರ ಅನುಭವದ ಮಾತಾಗಿದೆ. ಕೇರೆ ಹಾವುಗಳು ಕೃಷಿಕರ ಸ್ನೇಹಿತನಾಗಿದ್ದು ಇವುಗಳು ಇರುವ ಕಾರಣಕ್ಕೆ ಇಲಿ ಹೆಗ್ಗಣಗಳಿಂದ ನಾಶವಾಗುವಂತಹ ಲಕ್ಷಾಂತರ ಮೌಲ್ಯದ ಆಹಾರ ದಾಸ್ತಾನುಗಳು ಸುರಕ್ಷಿತವಾಗಿ ಉಳಿಯುತ್ತವೆ. ಇತ್ತೀಚಿನ ದಿನಗಳಲ್ಲಿ ಕೇರೆ ಹಾವುಗಳ ಮೇಲಿನ ತಪ್ಪು ಕಲ್ಪನೆಗಳಿಂದ ಜನ ಕೇರೆ ಹಾವುಗಳನ್ನ ಕೊಲ್ಲುವಂತಹ ಪ್ರಕ್ರಿಯೆಯಲ್ಲೂ ತೊಡಗ್ತಾ ಇದ್ದು ಇವುಗಳ ಸಂಖ್ಯೆ ಕುಸಿಯಲು ಕಾರಣವಾಗ್ತಾ ಇದೆ.
ಹೊಡೆಯುವುದಿಲ್ಲ. ಮತ್ತೆ ಕೇರಾವು ನಾಗರಹಾವಿಗೆ ಜೋಡಿ ಆಗ್ತದೆ ಹೇಳುದು, ಸ್ವಲ್ಪ ನಾಗರಹಾವು ಕಪ್ಪಿದ್ದೊಳ್ಳೆ ಅದು ಕೇರೆಗೆ ಹುಟ್ಟಿದ ಅಂತ ಹೇಳುದು, ಅದೆಲ್ಲ ಇಲ್ಲ. ನಾಗರಹಾವು ನಾಗರಹಾವಿಗೆ ಜೋಡಿ ಆಗುವಂಥದ್ದು, ಕೇರಹಾವು ಕೇರಹಾವಿಗೆ. ಆದರೆ ಪೊರೆ ಬಿಡ್ಲಿಕ್ಕೆ ಆಗುವಾಗ ಕಪ್ಪಾಗಿರ್ತದೆ ಅಷ್ಟೇ. ಪೊರೆ ಬಿಟ್ಟ ನಂತರ ಸ್ವಲ್ಪ ಕಲರ್ ಚೇಂಜ್ ಬರ್ತದೆ. ಇದೀಗ ಪೊರೆ ಬಿಡ್ಲಿಕ್ಕೆ ಆಗಿದೆ, ಇದು
ಕಪ್ಪಾಗಿದೆ ಸ್ವಲ್ಪ.
ಕಪ್ಪಾಗಿ ಉಂಟು, ಹೌದು.
ಬಾಲದಲ್ಲಿ ಹೊಡೆಯುವುದಲ್ಲ.
ಹೊಡೆಯುವುದಿಲ್ಲ, ಸುಮ್ಮನೆ ಅದು ಹೀಗೆ ಬೀಜಿದದಷ್ಟೇ. ಹೋಗುವ ರಭಸಲ್ಲಿ ಬಾಲನ್ನು ಹೀಗೆ ಮಾಡಿಕೊಂಡು ಹೋಗ್ತದೆ. ಅದು ಸೊಂಟ ಮುರಿಯುವುದು ಅದೆಲ್ಲ ಸುಮ್ಮನೆ ಅದೆಲ್ಲ.